ಅದರಲ್ಲಿ ಗಿಫ್ಟ್ ಪ್ಯಾಕಿಂಗಲ್ಲಿ ಕಾನ್ಸೆಪ್ಟ್ ಇವಾಗ ಹೊಸ ಬಂದ್ಬಿಟ್ಟಿದೆ. ಆ ರೀತಿ ಪ್ಯಾಟರ್ನ್ಸ್ ಗಿಫ್ಟ್ ವೇರ್ ಟ್ರೆಂಡಿಂಗಲ್ಲಿ ನಡೀತಾ ಇದೆ ಗಿಫ್ಟ್ ಕಾನ್ಸೆಪ್ಟಲ್ಲಿ. ಅದು ಎಲ್ಲ ಬೇಕಾಗಿದೆ, ಅದನ್ನೇ ನಮ್ಮ ಹತ್ರ ಸಿಗ್ಬಿಡುತ್ತೆ. ಅದರಲ್ಲಿ ಪ್ಯಾಟರ್ನ್ಸ್ ಎಷ್ಟೆಷ್ಟಿದೆ ನೀವು ನೋಡ್ತೀರಾ ಅಂದರೆ ಜನ ಹೇಳ್ತಾರೆ ಬಾರ್ನ್ ಬೇಬಿಗೆ ಎಷ್ಟು ಪೀಸ್ ಬೇಕಾಗಿದೆ, ಬರೀ 20-20 ರೂಪಾಯಲ್ಲಿ, 15-15 ರೂಪಾಯಲ್ಲಿ ಎಷ್ಟು ಮಿಕ್ಸ್ ಕಲರ್ ಚಾರ್ಟ್ ನಿಮಗೆ ಬೇಕಾಗಿದೆ ಅಷ್ಟು ಮಿಕ್ಸ್ ಕಲರ್ ಚಾರ್ಟ್ ಅದು ನೋಡ್ತೀರಾ ಅಂದರೆ ಅವೈಲೇಬಲ್ ಸಿಗ್ಬಿಡುತ್ತೆ ನಮ್ಮ ಹತ್ರ. ಅಲ್ಲಿ ಎಷ್ಟು ಡಿಸೈನ್ಸ್ಗಳು ಬಂದಿದೆ ನಮ್ಮ ಹತ್ರ, ಅದು ಎಲ್ಲ ಒಂದು ದಾರದಿಂದಾನೇ ಕಟ್ಬಿಟ್ಟು ಇಡ್ತೀನಿ ನಾನು. ಅದು ಇಟ್ಬಿಟ್ಟು ಪ್ಯಾಕಿಂಗ್ ಹೆಂಗಾಗತ್ತೆ, ಏನು ಕಾನ್ಸೆಪ್ಟ್ ಇರುತ್ತೆ, ಏನು ಪ್ಯಾಟರ್ನ್ ಇರುತ್ತೆ, ಅದು ಓಪನ್ ಆದಮೇಲೆ ಆ ರೀತಿ ಪ್ರತಿಯೊಂದು ಆರ್ಟಿಕಲ್ Ajit Zone box ಪ್ಯಾಕಿಂಗಲ್ಲಿ ಎಲ್ಲ ರೆಡಿ ಆಗುತ್ತೆ. ನೀವು ಇವಾಗ ಕಾನ್ಸೆಪ್ಟ್ ನೋಡ್ತಿರೋದು ಅದು ಪ್ಯಾಟರ್ನ್ ನೋಡಿ ಇವಾಗ. ಅದು ನಾನು ಮುಂಚೆ ಸಾರೀಸಲ್ಲಿ ಯೂಸ್ ಮಾಡ್ತಾ ಇತ್ತು, ಇವಾಗ ಬಂದ್ಬಿಟ್ಟಿದೆ ಕಿಡ್ಸ್ ವೇರಲ್ಲಿ. ಪ್ಯೂರ್ ಪ್ಯಾಟರ್ನ್ ನೋಡ್ತೀರಾ ಅಂದರೆ ರೇಂಜ್ ಏನು 150 ಒಳಗಡೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಇವತ್ತು ಓವರ್ ಆಲ್ ವ್ಯೂ ಕಾನ್ಸೆಪ್ಟಲ್ಲಿ ನಾನು ಏನೇನು ಐಟಮ್ ಇಡ್ತಾ ಇದ್ದೀನಿ, ಪ್ರತಿಯೊಂದು ಆರ್ಟಿಕಲಲ್ಲಿ ಏನೇನು ಪರ್ಟಿಕ್ಯುಲರ್ಲಿ ಏನೇನು ಆರ್ಟಿಕಲ್ಗಳು ನಮ್ಮ ಹತ್ರ ಬಂದಿದೆ ಇವತ್ತು ಅದೇ ಕಲೆಕ್ಷನ್ ನಾನು ತೋರ್ಸೋಣ. ಯಾಕೆ ಕಿಡ್ಸ್ ವೇರಲ್ಲಿನೇ ಬೇಜಾನಕ್ಕೆ ಪಾರ್ಟಿ ವೇರ್ ಕಲೆಕ್ಷನ್ ಬಂದಿದೆ. ಮತ್ತು ನೀವು ನೋಡ್ತೀರಾ ಅಂದರೆ ಸ್ಯಾಂಪ್ಲಿಂಗ್ ಎಲ್ಲ ರೆಡಿ ಆಗ್ತಾ ಇದೆ. ಅದು ಎಲ್ಲ ಫ್ಯಾಕ್ಟ್ರಿಯಿಂದ ಬಂದ ಮೇಲೆ ಹೆಂಗಿರುತ್ತೆ ನಮ್ಮ ಹತ್ರ ನೀವು ನೋಡ್ತೀರಾ ಅಂದರೆ ಫ್ಯಾಕ್ಟ್ರಿಯಿಂದ ಬರೀ ಒಂದು ಚೀಲ ಅಲ್ಲಿ ಬರುತ್ತೆ, ಯಾವುದು ಮಟೀರಿಯಲ್ ಅದೇ ಚೀಲ ಅಲ್ಲಿ ಬರೋದು, ಅದೇ ಕಾನ್ಸೆಪ್ಟಲ್ಲಿ ಬರೋದು. ಯಾವುದು ಸೆಟ್ ತಗೊಳ್ತೀರಾ ಆ ರೀತಿ ಸೆಟ್ 22, 24, 26 ಇಂದ 32 ತಕ್ಷಣ sizes group wise group age main important ಇರೋದು ಕಿಡ್ಸ್ ವೇರಲ್ಲಿ. ನೀವು ಒಂದೊಂದು ಬಂಡಲ್ಗೆ ನೋಡ್ತೀರಾ ಅಂದರೆ ಹೋಲ್ಸೇಲ್ ಪ್ಯಾಕಿಂಗ್ ಹಂಗೆ ಬರೋದು. ಯಾಕೆ ಮ್ಯಾನುಫ್ಯಾಕ್ಚರಿಂಗ್ ಯಾರು ಇರ್ತಾರೆ ಅದೇ ಪ್ಯಾಟರ್ನ್ ನಿಮಗೆ ಹಂಗೆ ತೋರಿಸ್ತಾರೆ. ನೀವು ಒಂದಿಲ್ಲ ಎರಡಿಲ್ಲ ಅದರಲ್ಲಿ ಎಷ್ಟು ಡಿಸೈನ್ಸ್ಗಳು ಬಂದಿದೆ ನಮ್ಮ ಹತ್ರ, ಅದು ಎಲ್ಲ ಒಂದು ದಾರದಿಂದಾನೇ ಕಟ್ಬಿಟ್ಟು ಇಡ್ತೀನಿ ನಾನು. ಅದು ಇಟ್ಬಿಟ್ಟು ಪ್ಯಾಕಿಂಗ್ ಹೆಂಗಾಗತ್ತೆ, ಏನು ಕಾನ್ಸೆಪ್ಟ್ ಇರುತ್ತೆ, ಏನು ಪ್ಯಾಟರ್ನ್ ಇರುತ್ತೆ, ಅದು ಓಪನ್ ಆದಮೇಲೆ ಆ ರೀತಿ ಪ್ರತಿಯೊಂದು ಆರ್ಟಿಕಲ್ Ajit Zone box ಪ್ಯಾಕಿಂಗಲ್ಲಿ ಎಲ್ಲ ರೆಡಿ ಆಗುತ್ತೆ. ಕಸ್ಟಮರ್ ಡಿಮಾಂಡಲ್ಲಿ ಮ್ಯಾನ್ ಹೋಲ್ಸೇಲರ್ ನೋಡ್ತೀರಾ ಇಲ್ಲಾಂದರೆ ಮ್ಯಾನುಫ್ಯಾಕ್ಚರಿಂಗ್ ನೋಡ್ತೀರಾ, ಹುಡುಕ್ಬೇಕಾಗಿದೆ ನಿಮಗೆ ಎಲ್ಲ. ಅದು ಎಲ್ಲ ಅಲ್ಲೇ ನೀವು ನೋಡ್ತಾ ಇದ್ದೀರಿ. ಯಾವುದು ಪ್ಯಾಟರ್ನ್ ತಗೊಳ್ತಾ ಇದ್ದೀರಾ ನೀವು ಕಿಡ್ಸ್ ವೇರ್ ಇಲ್ಲಿ ಬಾಯ್ಸ್ ಮತ್ತು ಗರ್ಲ್ಸಲ್ಲಿ ಅಷ್ಟೊಂದು ವೆರೈಟಿ ನಿಮಗೆ ಯಾರೂ ಕೊಡಲ್ಲ. ಆ ರೀತಿ ಸಿಮ್ಮರ್ ಫ್ಯಾಬ್ರಿಕಲ್ಲಿ ನೀವು ನೋಡ್ತೀರಾ ಅಂದರೆ party wear gown type collection range ಏನಿರುತ್ತೆ ನಿಮಗೆ ಗೊತ್ತಾ? ಓನ್ಲಿ 199 ಒಳಗಡೆ. ಅದು 199 ಆ ರೀತಿ ಫ್ಯಾನ್ಸಿ ಐಟಮ್ ಕಾಟನ್ ಫ್ರಾಕ್ ನೀವು ನೋಡ್ತೀರಾ ಅಂದರೆ ಬರೀ 65 ರುಪೀಸಿಂದ ಸ್ಟಾರ್ಟಿಂಗ್ ಇರುತ್ತೆ. ಅದು ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ಯುನಿಕ್ ಯುನಿಕ್ ಪ್ಯಾಟರ್ನ್ಸಲ್ಲಿ ಅದರಲ್ಲಿ ಪ್ಯಾಟರ್ನ್ಸ್ ಕಾನ್ಸೆಪ್ಟ್ ಡಿಸೈನ್ಸ್ಗಳು ಎಷ್ಟು ವೆರೈಟಿ ಬೇಕಾಗಿದೆ ನಿಮಗೆ ಅಷ್ಟು ವೆರೈಟಿ ತಕ್ಷಣ ನಮ್ಮ ಹತ್ರ ಸಿಂಗಲ್ ಬರೀ ನೀವು ಫ್ರಾಕ್ ಸ್ಟೈಲಲ್ಲಿ ಹೋಗ್ತಾ ಇದ್ದೀರಾ ಅಷ್ಟೊಂದು ವೆರೈಟಿ, ಎಷ್ಟು ಅಷ್ಟೊಂದು ವೆರೈಟಿ ನಿಮಗೆ ಬರೀ ಫ್ರಾಕ್ ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ಸಿಗುತ್ತೆ. ಯಾಕೆ ಅದು ಇರೋದು ರಿಯಲ್ ಮ್ಯಾನುಫ್ಯಾಕ್ಚರ್ದು ಕಾನ್ಸೆಪ್ಟ್. ದೊಡ್ಡವರಲ್ಲಿ ಹೋಗ್ತೀರಾ ಅಂದರೆ ಸೇಮ್ ಕಾನ್ಸೆಪ್ಟ್, ಅದೇ ಪ್ಯಾಟರ್ನ್, ಅದೇ ಕಾನ್ಸೆಪ್ಟ್ ನಿಮಗೆ ನಮ್ಮ ಹತ್ರ ಆ ಪ್ಯಾಟರ್ನಲ್ಲಿ ಸಿಗ್ಬಿಡುತ್ತೆ. ಪ್ಯಾಟರ್ನ್ಸ್ ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ದೀರಾ, ಅದೇ ಪ್ಯಾಟರ್ನ್ ನೋಡಿ. ಪ್ಯಾಟರ್ನ್ಸ್ ಯೂನಿಕ್ ಯೂನಿಕ್ ಕಾನ್ಸೆಪ್ಟಲ್ಲಿ ನೀವು ಸೇಮ್ ಪ್ಯಾಟರ್ನ್ ಬೇಕಾಗಿದೆ, ಅದೇ ಕಾನ್ಸೆಪ್ಟಲ್ಲಿ ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಎರಡು ಪ್ಯಾಟರ್ನ್ ನಮ್ಮ ಹತ್ರನೇ ನಾನೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ಪ್ಯಾಟರ್ನ್ಸ್ ಯಾವ ಡಿಸೈನ್ಸ್ ಬೇಕಾಗಿದೆ ಕಿಡ್ಸ್ ವೇರಲ್ಲಿ, ಇಲ್ಲಾಂದರೆ ಯಾವ ಪ್ಯಾಟರ್ನ್ಸಲ್ಲಿ, ಅದು ಎಲ್ಲ ಪ್ರತಿಯೊಂದು ಆರ್ಟಿಕಲ್ ನಮ್ಮ ಹತ್ರ ಸಿಗ್ಬಿಡುತ್ತೆ. ನೀವು ಇವಾಗ ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ, ಹಾಂ, ಅದು ಪ್ಯಾಟರ್ನ್ ನೋಡಿ. ಇವಾಗ ಅದು ನಾನು ಮುಂಚೆ ಸಾಡೀಸಲ್ಲಿ ಯೂಸ್ ಮಾಡ್ತಾ ಇತ್ತು, ಇವಾಗ ಬಂದ್ಬಿಟ್ಟಿದೆ ಕಿಡ್ಸ್ ವೇರಲ್ಲಿ. ಪ್ಯೂರ್ ಪ್ಯಾಟರ್ನ್ ನೋಡ್ತೀರಾ ಅಂದರೆ ರೇಂಜ್ ಏನು 150 ಒಳಗಡೆ, ಅದೇ 150, 250, 500 ಒಳಗಡೆ ನಿಮಗೆ ಎಷ್ಟು ಡಿಸೈನ್ಸ್ ಬೇಕಾಗಿದೆ ಕಿಡ್ಸ್ ವೇರಲ್ಲಿ ಅಷ್ಟೊಂದು ವೆರೈಟಿ ನಾನು ನಿಮಗೆ ಕೊಟ್ಬಿಡ್ತೀನಿ. ಅದರಲ್ಲಿ ಪ್ಯಾಟರ್ನ್ಸ್ ಇವಾಗ ಜಸ್ಟ್ ಬಂದಿದೆ, ಫ್ಯಾಕ್ಟ್ರಿಯಿಂದ ಬಂದಿದೆ ಅದು ಆರ್ಟಿಕಲ್ಗಳು ಕಾಟನ್ ಬೇಸ್ ಮೇಲೆ, ಕಾಟನ್ನಲ್ಲಿ ಪ್ರಿಂಟೆಡ್ ನೀವು ನೋಡ್ತೀರಾ, ಅದು ಫ್ಯಾಬ್ರಿಕ್ ರೆಡಿ ಇದೆ, ಆ ಕಾನ್ಸೆಪ್ಟ್ ರೆಡಿ ಇದೆ. ಅದರಲ್ಲಿ ಪ್ರಿಂಟ್ಸ್ ಎಷ್ಟು ಬೇಕಾಗಿದೆ ನಿಮಗೆ, ಕಾಟನ್ ಎಷ್ಟು ಬೇಕಾಗಿದೆ, ಪ್ಯೂರ್. ಅದು ನೀವು ಫ್ಯಾಬ್ರಿಕ್ ನೋಡ್ತೀರಾ ಅಂದರೆ ಪ್ಯೂರ್ ರಿಯೋನ್ ಬೇಸಲ್ಲಿ, ಪ್ಯೂರ್ ರಿಯೋನ್ ಬೇಸಲ್ಲಿ ಪಾರ್ಟಿ ವೇರ್ ಕಾನ್ಸೆಪ್ಟ್ ಪ್ರಿಂಟೆಡಲ್ಲಿ ಪ್ಯಾಟರ್ನ್ ನೋಡಿ. ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಅದು ಎಲ್ಲ ಪಾರ್ಟಿ ವೇರ್ ಸೆಗ್ಮೆಂಟಲ್ಲಿ ಹೋಗ್ಬೇಕಾಗಿದೆ, ಅದು ಪ್ಯಾಟರ್ನ್ ತಗೊಳ್ಳಿ. ನೆಕ್ಸ್ಟ್ ಪ್ಯಾಟರ್ನಲ್ಲಿ ಹೋಗ್ಬೇಕಾಗಿದೆ, ಅದು ಪ್ಯಾಟರ್ನ್ ಹೋಗಿ. ಅದರಲ್ಲಿ ಎಷ್ಟು ವೆರೈಟಿ ಬೇಕಾಗಿದೆ ಅಷ್ಟೊಂದು ವೆರೈಟಿ. ನಾನು ಎಷ್ಟು ಪ್ಯಾಟರ್ನ್ ಕಿಡ್ಸ್ ವೇರಲ್ಲಿ ಬಾಯ್ಸ್ ವೇರ್ಸಲ್ಲಿ ತೋರಿಸಿದ್ದೀನಿ, ಅದೇ ಪ್ಯಾಟರ್ನ್ ಅದೇ ಕಾನ್ಸೆಪ್ಟ್ ಬಾಯ್ಸ್ ವೇರ್ಸಲ್ಲಿ ಸಿಗ್ಬಿಡುತ್ತೆ ನಮ್ಮ ಹತ್ರ. ಬಾಯ್ಸ್ ವೇರ್ಸಲ್ಲಿನೇ ಭರ್ಪೂರ್ ವೆರೈಟಿ ಇದೆ. ಅದರಲ್ಲಿ ಏನು ರೇಂಜಿಂದ ಓನ್ಲಿ 155 ರುಪೀಸಿಂದ ಸ್ಟಾರ್ಟಿಂಗ್ ಇರೋದು ಬಾಯ್ಸ್ ವೇರ್ಸಲ್ಲಿ. ಆ ರೀತಿ ಪ್ಯಾಟರ್ನ್ಸ್ ನಿಮಗೆ ಆ ರೀತಿ ಕಲೆಕ್ಷನ್ ನೋಡಬೇಕಾಗಿದೆ. ಓನ್ಲಿ 155 ರುಪೀಸಿನಲ್ಲಿ ನಮ್ಮ ಹತ್ರ ಸಿಗ್ಬಿಡುತ್ತೆ. ಗೋಡೌನ್ ಪ್ಯಾಟರ್ನ್ ಕಾನ್ಸೆಪ್ಟ್ ಮೇಂಟೈನ್ ಹೆಂಗಿರುತ್ತೆ ಗೋಡೌನ್ ಸೆಕ್ಷನ್ ನೀವು ನೋಡ್ತಾ ಇದ್ದೀರಾ. ನಮ್ಮ ಹತ್ರ ಕಿಡ್ಸ್ ವೇರ್ದು ಗೋಡೌನ್ ಸೆಕ್ಷನ್ ಹೋಗ್ಬೇಕಾಗಿದೆ. ಗೋಡೌನ್ ಸೆಕ್ಷನ್ ಅಲ್ಲಿ ಹೋಗ್ತಾ ಇದ್ದೀನಿ ನಾನು. ಡೈರೆಕ್ಟ್ ಗೋಡೌನ್ ಸೆಕ್ಷನ್ಗೆ ನಾನು ಕರ್ಕೊಂಡು ಬರ್ತೀನಿ. ಗೋಡೌನ್ ಅಲ್ಲಿ ನಾನು ಏನೇನು ರೆಡಿ ಮಾಡಿ ಇಟ್ಟಿದ್ದೀನಿ, ಯಾವ ರೀತಿ ಪ್ಯಾಟರ್ನ್ಸ್ ನಮ್ಮ ಹತ್ರ ರೆಡಿ ಇರುತ್ತೆ, ಅದು ಎಲ್ಲ ಪ್ಯಾಟರ್ನ್ಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದು ಪೂರ್ತಿ ನಮ್ದು ಇರೋದು ಗೋಡೌನ್ ಸೆಕ್ಷನ್ ಅಲ್ಲಿ. ಈ ಕಡೆ ನೋಡ್ತೀರಾ ಅಂದ್ರೆ ಲೆಹಂಗಾಸ್, ಗೌನ್ಸ್, ಏನೇನು ವೆರೈಟಿ ನಾನು ಡೀಲ್ ಮಾಡ್ತೀನಿ ಅದರಲ್ಲಿ ಅದು ಎಲ್ಲ ಪ್ಯಾಟರ್ನ್ಸ್ ರೆಡಿ ಇರುತ್ತೆ. ಇವಾಗ ಕಿಡ್ಸ್ ವೇರಲ್ಲಿ ನಾನು ಗೋಡೌನ್ ಸೆಕ್ಷನಲ್ಲಿ ಟ್ಯಾಗ್ ಸಿಸ್ಟಮ್, ಅಜಿತ್ ಝೋನ್ದು logo system concept with sizes group, ಅದರಲ್ಲಿ ಪ್ಯಾಟರ್ನ್ಸ್ ಎಷ್ಟೆಷ್ಟು ಇದೆ ನೀವು ನೋಡ್ತೀರಾ ಅಂದರೆ ಜನ ಹೇಳ್ತಾರೆ ಬೋರ್ನ್ ಬೇಬಿಗೆ ಎಷ್ಟು ಪೀಸ್ ಬೇಕಾಗಿದೆ, ಬರೀ 20-20 ರೂಪಾಯಲ್ಲಿ, 15-15 ರೂಪಾಯಲ್ಲಿ ಎಷ್ಟು ಮಿಕ್ಸ್ ಕಲರ್ ಚಾರ್ಟ್ ನಿಮಗೆ ಬೇಕಾಗಿದೆ ಅಷ್ಟು ಮಿಕ್ಸ್ ಕಲರ್ ಚಾರ್ಟ್ ಅದು ನೋಡ್ತೀರಾ ಅಂದರೆ ಅವೈಲೇಬಲ್ ಸಿಗ್ಬಿಡುತ್ತೆ ನಮ್ಮ ಹತ್ರ. ಅದರಲ್ಲಿ ಗಿಫ್ಟ್ ಪ್ಯಾಕಿಂಗಲ್ಲಿ ಕಾನ್ಸೆಪ್ಟ್ ಇವಾಗ ಹೊಸ ಬಂದ್ಬಿಟ್ಟಿದೆ. ಆ ರೀತಿ ಪ್ಯಾಟರ್ನ್ಸ್ ಗಿಫ್ಟ್ ವೇರ್ ಟ್ರೆಂಡಿಂಗಲ್ಲಿ ನಡೀತಾ ಇದೆ ಗಿಫ್ಟ್ ಕಾನ್ಸೆಪ್ಟಲ್ಲಿ, ಅದು ಎಲ್ಲ ಬೇಕಾಗಿದೆ, ಅದನ್ನೇ ನಮ್ಮ ಹತ್ರ ಸಿಗ್ಬಿಡುತ್ತೆ. ಬರೀ ನಾನು ನನ್ನ ಕೆಪಾಸಿಟಿ ತೋರಿಸ್ತಾ ಇದ್ದೀನಿ. ಅಜಿತ್ ಝೋನ್ ಕೆಪಾಸಿಟಿ ಏನೇನಿದೆ ಅಜಿತ್ ಝೋನ್ದು ಪ್ರತಿಯೊಂದು ಆರ್ಟಿಕಲಲ್ಲಿ ನೀವು ಲೆಗಿನ್ಸಲ್ಲಿ ತಗೊಳ್ತೀರಾ ಬನ್ನಿ, ಪ್ಯಾಟರ್ನ್ ಸೈಜಸ್ ಗ್ರೂಪ್ ಏನೇನು ಪ್ರತಿಯೊಂದು ಆರ್ಟಿಕಲ್ ಪ್ರತಿಯೊಂದು ಕಾನ್ಸೆಪ್ಟ್ ನಾನು ಅದ್ರ ಮೇಲೆ ಬರೀ ಇರ್ತೀನಿ. ಯಾವುದು ಪ್ಯಾಟರ್ನ್ ಏನು ಕಾನ್ಸೆಪ್ಟಲ್ಲಿ ನಿಮಗೆ ಬೇಕಾಗಿದೆ ಅದು ಎಲ್ಲ. Kids wear manufacturing, real manufacturing ನೋಡಬೇಕಾಗಿದೆ. ಈ ಕಡೆ ಬಂದ್ಬಿಡಿ. ಬಾಯ್ಸ್ ಮತ್ತು ಗರ್ಲ್ಸಲ್ಲಿ ಭರ್ಪೂರ್ ವೆರೈಟಿ ನಿಮಗೆ ಸಿಂಗಲ್ ಸಿಂಗಲ್ ಕಾನ್ಸೆಪ್ಟಲ್ಲಿ ಮತ್ತು ಸಿಂಗಲ್ ಸಿಂಗಲ್ ಪ್ಯಾಟರ್ನ್ಸಲ್ಲಿ ಅದು ನೀವು ನೋಡ್ತೀರಾ ಅಂದರೆ ಅದು ಪೂರ್ತಿ ಸೆಕ್ಷನ್ ನಮ್ಮ ಗೋಡೌನ್ ಸೆಕ್ಷನ್ ಇರೋದು. ಅದರಲ್ಲಿ variety, concept, packing system, concept ಎಲ್ಲ ನಾನು ಅಲ್ಲಿಂದಾನೇ ಮ್ಯಾನೇಜ್ ಮಾಡಿ ಕಳಿಸ್ತೀನಿ. ಯಾರಿಗೆ ಅದು ಕೆಪಾಸಿಟಿ ನೋಡಬೇಕಾಗಿದೆ, ಅಜಿತ್ ಝೋನಲ್ಲಿ ನಾನು ಏನೇನು ಪ್ರಾಡಕ್ಟ್ ಡೀಲ್ ಮಾಡ್ತಾ ಇದ್ದೀನಿ ಅದು ಎಲ್ಲ ನಿಮಗೆ ನೋಡಬೇಕಾಗಿದೆ. ಒಂದೇ ಒಂದು ಸಲ ಅಜಿತ್ ಝೋನ್ಗೆ ಬನ್ನಿ. ಸೂರತಲ್ಲಿ ನಮ್ಮ ಕಂಪ್ನಿ ಇರೋದು. ಒಂದೇ ಒಂದು ಸಲ ವಿಸಿಟ್ ಮಾಡಿ, ನಿಮಗೆ ಐಡಿಯಾ ಆಗುತ್ತೆ. ನಾನು ವುಮನ್ಸ್ದು 12 ಐಟಮ್ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀನಿ. ಸಾಡಿ, ಸೂಟ್, ಲೆಗಿನ್ಸ್, ಜಗಿನ್ಸ್, ಕುರ್ತಿ, ಪ್ಲಾಜೋ, ಬ್ಲೌಸ್, ದುಪಟ್ಟ ಎಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗ್ ಸಿಗುತ್ತೆ. ಅದು ಎಲ್ಲ ನಿಮಗೆ ಹೋಲ್ಸೇಲ್ ರೇಟಲ್ಲಿ ಒಂದೇ ಫ್ಯಾಕ್ಟ್ರಿಯಲ್ಲಿ ಬೇಕಾಗಿದೆ. ಒಂದೇ ಒಂದು ಸಲ ಅಜಿತ್ ಝೋನ್ ಜಾಯಿನ್ ಮಾಡಿ, ನಿಮಗೆ ಎಲ್ಲ ಐಡಿಯಾ ಆಗುತ್ತೆ. ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. ನಮಸ್ಕಾರ. ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ ಜೈ ಕರ್ನಾಟಕ.